ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಉರ್ದು ಭಾಷೆ ಕಡ್ಡಾಯಗೊಳಿಸಿರುವುದನ್ನು ಖಂಡಿಸಿ ಕನ್ನಡ ಸೇನೆ ಕಾರ್ಯಕರ್ತರ ಪ್ರತಿಭಟನೆ.
ಕನ್ನಡಿಗರಿಗೆ ಮೋಸ ಮಾಡುತ್ತಿರುವಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಕನ್ನಡಿಗರಿಗೆ ಮೋಸ ಮಾಡುತ್ತಿರುವಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ
ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಉರ್ದು ಭಾಷೆ ಕಡ್ಡಾಯಗೊಳಿಸಿರುವುದನ್ನು ಖಂಡಿಸಿ ಕನ್ನಡ ಸೇನೆ ಕಾರ್ಯಕರ್ತರು Chikmagalur ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಬಳಿಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಅಪರ ಜಿಲ್ಲಾಧಿಕಾರಿ ನಾರಾಯಣ ರೆಡ್ಡಿ ಕನಕರೆಡ್ಡಿ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ನಮ್ಮ ಭಾಷೆ ಕನ್ನಡ ಭಾಷೆ, ನಮ್ಮ ಭಾಷೆ ಕನ್ನಡ ಭಾಷೆ, ನಮ್ಮ ಭಾಷೆ ಕನ್ನಡ ಭಾಷೆ. ನಮ್ಮ ಭಾಷೆಗೆ ಮಾನ್ಯತೆ ನೀಡ ನೀಡದಲೇ ಇರುವ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ನಮಗೆ ಬೇಕು ನ್ಯಾಯ ಬೇಕು, ನಮಗೆ ಬೇಕು ನ್ಯಾಯ ಬೇಕು. ಎಲ್ಲ ತನಕ ಹೋರಾಟ, ಕನ್ನಡ ಸೇನೆಯ ಹೋರಾಟಕ್ಕೆ, ಕನ್ನಡ ಸೇನೆಯ ಹೋರಾಟಕ್ಕೆ, ಕನ್ನಡ ಸೇನೆ ರಾಜ್ಯಾಧ್ಯಕ್ಷ ಕೆ ಕುಮಾರಣ್ಣವರಿಗೆ, ಬಿ ಸಿ ರಾಜೇಗೌಡರಿಗೆ, ಕನ್ನಡ ನಾಡು ನುಡಿಗೆ ಗೌರವ ಕೊಡದಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ.
ಸರ್, ಮನವಿ ಏನಂತಂದ್ರೆ, ಈಗ Karnataka ದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇಲ್ಲೇನಾಗಿದೆ ಅಂದ್ರೆ, ಅಂಗನವಾಡಿಯಲ್ಲಿ ಏನು ಇಪ್ಪತ್ತೈದು ಭಾಗ ಉರ್ದು ಹೇರಿಕೆ ತರ್ತಾ ಇದೆ ಸರ್ಕಾರ, ಅದನ್ನ ಕೂಡಲೇ ಹಿಂಪಡಿಬೇಕು ಅಂತೇಳಿ ಮನವಿ ಕೊಡ್ತಿದ್ದೀವಿ. ದಯವಿಟ್ಟು ಇದನ್ನು ಸರ್ಕಾರ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ಸರ್ಕಾರವೇ ಕನ್ನಡವನ್ನು ಕೊಲ್ಲಲು ಹೊರಟಿರುವುದು ನಾಚಿಕೆಗೇಡಿನ ಸಂಗತಿ. ಅಂಗನವಾಡಿಗೆ ಎಲ್ಲ ಧರ್ಮ ಹಾಗೂ ಭಾಷೆಯ ಎಲ್ಲ ಎಳೆ ವಯಸ್ಸಿನ ಮಕ್ಕಳು ಆಗಮಿಸುತ್ತಾರೆ. ಅಲ್ಲಿ ಉರ್ದು ಭಾಷೆ ಕಡ್ಡಾಯಗೊಳಿಸಿರುವುದು ಖಂಡನೀಯ ಎಂದು ಹೇಳಿದರು.
ನಮ್ಮ ಇರೋ ಅಂತದ್ದು ಅಂಗನವಾಡಿ, ಅಂಗನವಾಡಿಲಿ ಯಾರು ಯಾರು ಎಂ ಕಾಮ್ ಮಾಡ್ಕೊಂಡ್ ಬರಲ್ಲ, ಯಾರು ಅಥವಾ ಎಸ್ ಎಲ್ ಸಿ ಓದ್ಕೊಂಡ್ ಬಂದಿರಲ್ಲ, ಡಿಗ್ರಿ ಮಾಡ್ಕೊಂಡ್ ಬಂದಿರಲ್ಲ. ಸ್ಥಳೀಯರು ಅಲ್ಲಿರೋಂತ ಉದ್ಯೋಗರು, ಜಾತಿ ಆಧಾರ ಏನಿಲ್ಲ ಅಲ್ಲಿ, ಅಲ್ಲಿ ಯಾವುದೇ ಜಾತಿ ಜನಾಂಗ ಇರ್ಬೋದು, ಅಲ್ಲಿದ್ದರಿಗೆ ಉದ್ಯೋಗ ಕೊಡೋದು ಕನ್ನಡಿಗನೇ ಕನ್ನಡಿಗ ಸಾರ್ವಭೌಮ ಅಂತ ಹೇಳ್ಕೊಂಡು ಅಲ್ಲಿದ್ದಂತ ಮಕ್ಕಳಿಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಕೆಲಸ ಕೊಡ್ಬೇಕು. ಅದು ಬಿಟ್ಟು ಇವತ್ತೊಂದು ಆದೇಶ ಮಾಡಿಸಿದ್ದಾರೆ, ಉರ್ದು ಇಪ್ಪತ್ತೈದು ಭಾಗ ಕಲ್ತಿರ್ಬೇಕಂತೆ.
ಎಂತರೇ ಗ್ರಾಚಾರ ಸ್ವಾಮಿ, ನಮ್ಗೆ ಕನ್ನಡ ಮಾತಾಡ್ಕೊಂಡು ಕನ್ನಡ ಕಲ್ಸಿ ಕೆಲಸ ಕೊಡಿ ಅಂತ ಕೇಳ್ತಿದ್ವಿ ನಾವು. ಆ ಜಾತಿ ಆಧಾರದಲ್ಲಿ ಕೆಲಸ ಕೊಡಿ ಅಂತ ಯಾವತ್ತೂ ಕೇಳಿಲ್ಲ. ಕನ್ನಡಿಗರಿಗೆ ಕೆಲಸ ಕೊಡ್ಬೇಕು ಅಂತೇಳಿ ನಮ್ಮ ಹೋರಾಟ ಇರ್ಬೋದು.
ಕನ್ನಡ ಸೇನೆ ಜಿಲ್ಲಾ ವಕ್ತಾರರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಕನ್ನಡಕ್ಕೆ ದ್ರೋಹ ಬಗೆಯುವ ಜೊತೆಗೆ ಇತರೆ ಜನಾಂಗದವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸದಂತೆ ವ್ಯವಸ್ಥಿತ ಪಿತೂರಿ ನಡೆದಿದೆ ಎಂದರು.
ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆದೇಶವನ್ನು ಮಾಡಿದ್ದಾರೆ, ಇಪ್ಪತ್ತೈದು ಪರ್ಸೆಂಟ್ ಉರ್ದು ಭಾಷಿಕರಿಗೆ ಕೊಡಬೇಕು ಮತ್ತು ಉರ್ದು ಭಾಷೆ ಕಡ್ಡಾಯ ಅಂತ ಮಾಡಿದ್ದಾರೆ. ನೀವು ನಾವು ಯಾವುದೇ ಧರ್ಮದ ಜಾತಿಯ ವಿರೋಧಿಗಳಲ್ಲ, ಯಾವ ಭಾಷೆ ವಿರೋಧಿಗಳಲ್ಲ. ಆದರೆ Karnataka ದಲ್ಲಿ ಕನ್ನಡಾಂಬೆಗೆ, ಕನ್ನಡ ತಾಯಿಗೆ, ಕನ್ನಡ ಭಾಷೆಗೆ, ಯಾಕಂದರೆ ಕನ್ನಡ ಅಂತ ಹೇಳಿದ್ರೆ ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ, ಇಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಹೊಂದಿರತಕ್ಕಂಥ ಭಾಷೆ. ಹಾಗಾಗಿ ನಾವು ಗ ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಕನ್ನಡ ಸೇನೆಯ ಮೂಲಕ. ಇವತ್ತು ರಾಜ್ಯಾದ್ಯಂತ ಕೆ ಆರ್ ಕುಮಾರಣ್ಣವರ ನೇತೃತ್ವದಲ್ಲಿ, ಕನ್ನಡ ಸೇನೆ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಆಗಿದೆ. ಅದೇ ರೀತಿ Chikmagalur ನಗರದಲ್ಲೂ ಕೂಡ ಪ್ರತಿಭಟನೆ ಮಾಡಿದ್ದೀವಿ. ತಕ್ಷಣವೇ ಏನು ಆದೇಶ ಇದೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಆದೇಶವನ್ನು ಹಿಂಪಡೆದು ಯಥಾ ಕನ್ನಡಿಗರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಒತ್ತಾಯನ ಮಾಡಿ ಈಗ ಈಗಾಗಲೇ ಮನವಿ ಪತ್ರವನ್ನು ನಾವು ಅವರಿಗೆ ಸಬ್ಮಿಟ್ ಮಾಡಿದ್ದೀವಿ.
ಕನ್ನಡ ಸೇನೆ ನಗರ ಆಟೋ ಘಟಕದ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು ಮಾತನಾಡಿ, ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಉರ್ದು ಕಡ್ಡಾಯಗೊಳಿಸಿರುವ ಆದೇಶವನ್ನು ಎರಡು ದಿನಗಳಲ್ಲಿ ರದ್ದುಗೊಳಿಸಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಸಿದ್ದರಾಮಯ್ಯವರೇ, ನೀವು ಕನ್ನಡದಲ್ಲಿ ಓದಿ ಕನ್ನಡದಲ್ಲಿ ಬಂದು ಕನ್ನಡದಲ್ಲಿ ಲಾಯರ್ ಆಗಿ ಕನ್ನಡದಲ್ಲೇ ಇವತ್ತು ನೀವು ಮುಖ್ಯಮಂತ್ರಿ ಆಗಿದ್ದೀರಾ. ಹಾಗೂ ಸುರೇಶ್ ಹೆಬ್ಬಾಳ್ಕರ್ ಅವರೇ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನೀವು ಸಚಿವರಾಗಿ ಈ ಆದೇಶವನ್ನು ಹೊರಡಿಸಿದ್ದು ಅಲ್ಲ, ಉರ್ದು ಆದೇಶ ನಿಮಗೆ ಯಾರು ಹೊರಡಿಸೋಕ್ಕೆ ಇದು ಅನುಮತಿ ಕೊಟ್ಟಿದ್ದು? ಈ ನಮ್ಮ Karnataka ದಲ್ಲಿ ತೆಲುಗು, ತಮಿಳು, ಮಲಯಾಳಿ ಎಲ್ಲ ಭಾಷೆಯರು ಅಣ್ಣ ತಮ್ಮಗಳ ಥರ ಜೀವನ ಮಾಡ್ತಾ ಇದ್ದೀವಿ. ನೀವು ಈ ಥರ ಮಾಡಿಬಿಟ್ಟು ನೀವು ಇವಾಗ ಉರ್ದು ಭಾಷೆಯನ್ನು ನೀವು ಆದೇಶ ಹೊರಡಿಸಿರೋದು ತುಂಬ ತಪ್ಪು. ಈ ಈ ಆದೇಶವನ್ನು ಹಿಂಪಡೆಯದಿದ್ದರೆ ನೀವು ನಾವು ಇಡೀ ನಮ್ಮ Karnataka Karnataka ದಾದ್ಯಂತ ಆಟೋ ಚಾಲಕರು, ಮಾಲೀಕರು ಎಲ್ಲರೂ ಉಗ್ರ ಹೋರಾಟ ಪ್ರತಿಭಟನೆ ಮಾಡಬೇಕಾಗುತ್ತೆ. ಈ ಕೂಡಲೇ ಸಿ ಎಂ ಅವರು, ಮುಖ್ಯಮಂತ್ರಿಗಳು ಹಾಗೂ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಆದೇಶವನ್ನು ಹಿಂಪಡೆದೇ ಹೋದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ.
ಕನ್ನಡ ಸೇನೆ ಮಹಿಳಾ ಘಟಕದ ಮುಖಂಡರಾದ ಚೈತ್ರಾಗೌಡ ಅವರು ಮಾತನಾಡಿ, ಈ ಆದೇಶವನ್ನು ಸರ್ಕಾರ ಹಿಂಪಡೆದು ಎಲ್ಲಾ ಭಾಷಿಕರು ಅರ್ಜಿ ಸಲ್ಲಿಸುವಂತೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು.
ಎಲ್ಲರಿಗೂ ನಮಸ್ತೆ. ಏನಿವತ್ತು ನಮ್ಮ ರಾಜ್ಯ ಸರ್ಕಾರ ಅಂಗನವಾಡಿ ಕ ಟೀಚರ್ಸ್ಗಳಿಗೆ, ಅಂಗನವಾಡಿ ಶಿಕ್ಷಕಿಯರಿಗೆ ಉರ್ದು ಭಾಷೆ ಕಡ್ಡಾಯ ಎಂಬ ಆದೇಶವನ್ನು ಹೊರಡಿಸಿದೆ. ಆ ಆದೇಶದ ವಿರುದ್ಧವಾಗಿ ನಮ್ಗೆ ಇವತ್ತು Chikmagalur ನಲ್ಲಿ ಕನ್ನಡ ಪರ ಸಂಘಟನೆಯಿಂದ ಈ ಹೋರಾಟನ ಮಾಡ್ತಾ ಇದ್ದೀವಿ. ಅರ್ಥ ಆಗ್ತಿಲ್ಲ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ತುಂಬಾ ಬುದ್ಧಿವಂತರು ಅಂತ ಗೊತ್ತು, ಆದ್ರೆ ಈ ಕೆಳಮಟ್ಟದ ಬುದ್ಧಿವಂತಿಕೆ ದಯವಿಟ್ಟು ಬೇಡ. ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ Karnataka ನ?
ಅಂಗನವಾಡಿಗೆ ಹೋಗುವಂತ ಪುಟ್ಟ ಪುಟ್ಟ ಮಕ್ಕಳಲ್ಲಿ ಕನ್ನಡ ಪ್ರೇಮವನ್ನ ಬೆಳೆಸುವಂಥದ್ದು ನೀವು ಮಾನ್ಯ ಮುಖ್ಯಮಂತ್ರಿಗಳಾಗಿ ನಿಮ್ಮ ಕರ್ತವ್ಯ ಆಗಿರುತ್ತೆ. ಏನಕ್ಕೆ ಅಲ್ಲಿ ಉರ್ದು ಪ್ರೇಮವನ್ನ ಬೆಳೆಸೋ ಹತ್ರ ಹೋಗಿದ್ದೀರಾ? ನೀವು ಹುಟ್ಟಿದಾಗ ಕರೆದಿರೋದು ಅಪ್ಪ ಅಮ್ಮ ಅಂತ ಕನ್ನಡ ಭಾಷೆಯಲ್ಲಿ ಅಪ್ಪ ಅಮ್ಮನ್ನ ಕೂಗಿದ್ದೀರಾ, ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿದ್ದೀರಾ. ಆದ್ರೆ ಕನ್ನಡದ ಮೇಲೆ ಏನಕ್ಕೆ ಇಷ್ಟು ಇಷ್ಟರ ಮಟ್ಟಿಗೆ ದ್ವೇಷ? ದಯವಿಟ್ಟು ಆ ಪುಟ್ಟ ಮಕ್ಕಳಲ್ಲಿ ಕನ್ನಡ ಪ್ರೇಮನ ಬೆಳೆಸಿ, ಕನ್ನಡ ಭಾಷೆನ ಭಾಷೆ ಮೇಲಿರುವಂಥ ಪ್ರೇಮವನ್ನ ಎಚ್ಚೆತ್ಕೊಳ್ಳೋ ಥರ ಮಾಡಿ. ಇರುವುದು Karnataka ದಲ್ಲಿ, ಉಸಿರಾಡ್ತಿರೋದು ಕನ್ನಡ ನಾಡಲ್ಲಿ, ತಿಂತಿರೋ ಅನ್ನ Karnataka ದ್ದು, ಬೆಳೀತಿರೋ ರೈತರು ಬೆಳೀತಿರೋ ನಮ್ಮ ರೈತರು ಅನ್ನನ ತಿಂದು ಯಾಕೆ ಕನ್ನಡಕ್ಕೆ ಮೋಸ ಮಾಡಕ್ ಹೊರಟಿದ್ದೀರಾ? ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ದಯವಿಟ್ಟು ನೀವೊಂದು ಹೆಣ್ಮಗಳಾಗಿ ಈ ರೀತಿ ಆದೇಶ ಹೊರಡಿಸೋದಕ್ಕೆ ಮೂಲ ಕಾರಣ ಆಗಿದ್ದೀರಾ. ಈ ಆದೇಶನ ದಯವಿಟ್ಟು ಹಿಂಪಡಿಬೇಕು. ನಾಳೆ ದಿನ ಮಾಡಿದುಣ್ಣೋ ಮಾರಾಯ ಅನ್ನೋ ಗಾದೆ ಕೇಳಿದ್ದೀರಾ? ನಾಳೆ ದಿನ ನಾವು ಮಾಡಿದ್ದು ನಮಗೆ ವಾಪಸ್ ಆಗುವಂತ ಪರಿಸ್ಥಿತಿ ಬರುತ್ತೆ. ಈಗಾಗಲೇ ನಾವು ಅದನ್ನ ಎದುರಿಸ್ತಿದೀವಿ. ಮುಂದಿನ ದಿನಗಳಲ್ಲಿ ಅದನ್ನ ಎದುರಿಸೋದು ಬೇಡ ಅಂದ್ರೆ ದಯವಿಟ್ಟು ಈ ಆದೇಶನ ಹಿಂಪಡಿಲಿ. ಎಲ್ಲರೂ ಒಂದೇ, ಅಲ್ಲಿ ಉರ್ದು ಅಗತ್ಯನೂ ಇಲ್ಲ, ಅವಶ್ಯಕತೆನೂ ಇಲ್ಲ. ದಯವಿಟ್ಟು ಕನ್ನಡಕ್ಕೆ ಹೆಚ್ಚು.
ಕನ್ನಡತಿಯಾಗಿ, ಕನ್ನಡ ಅಭಿಮಾನಿಯಾಗಿ ಮಾತಾಡ್ತಾ ಇದ್ದೀನಿ. ಈ ಆದೇಶ ಬಂದಿರೋದು ನಮ್ಮೆಲ್ಲರಿಗೂ ತುಂಬ ನೋವು ನೋವು ತರ್ತಾ ಇದೆ. ಯಾಕೆ ಅಂತಂದರೆ ಯಾವ ಯಾವ ಭಾಷೆಗೆ ನೀವು ಯಾವ ಭಾಷಿಗರಿಗೆ ನೀವು ಮಣೆ ಹಾಕಬೇಕು ಅಂತ ನೀವು ಓಡಾಡ್ತಾ ಇದ್ದೀರಾ. ಇದು ಓಟ್ ರಾಜಕಾರಣ ಮಾತ್ರ, ಇದು ಓಟಿಗೋಸ್ಕರನೇ ನೀವು ಮಾಡ್ತಿರೋ ತಪ್ಪು ಇದು. ಹಾಗಾಗಿ ನಮಗೆ ನಮ್ಮ ಕನ್ನಡ ನಾಡಿನಲ್ಲಿ ನಮ್ಮತನನ ನಾವು ಉಳಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ. ಅದು ನಿಮ್ಮಿಂದನೇ ಶುರುವಾಗಬೇಕು. ಈಗ ಅಂಗನವಾಡಿ ಮಟ್ಟದಿಂದನೇ ಕನ್ನಡ ಅದು ಬುನಾದಿ ಇದ್ದ ಹಾಗೆ ಕನ್ನಡ ಚಿಕ್ಕ ಚಿಕ್ಕ ಮಕ್ಕಳಲ್ಲೇ ನಾವು ಕನ್ನಡವನ್ನು, ಕನ್ನಡ ಅಭಿಮಾನವನ್ನು, ಕನ್ನಡ ಭಾಷೆಯನ್ನು ಬೆಳೆಸಬೇಕಾಗಿರೋದು. ಮೊದಲು ನಾವು ಕನ್ನಡಕ್ಕೆ ಮಾನ್ಯತೆ ಕೊಡಬೇಕು. ಹಾಗಾಗಿ ಬೇರೆ ಭಾಷೆನ ನಾವು ವಿರೋಧಿಸ್ತೀವಿ ಅಂತಲ್ಲ, ಅದನ್ನು ಗೌರವಿಸ್ತೀವಿ. ಹಾಗಂತ ನಾವು ಪ್ರಥಮ ಆದ್ಯತೆ ಕನ್ನಡಕ್ಕೆ ಇರಬೇಕು. ಹಾಗಾಗಿ ದಯಮಾಡಿ ಈ ಆದೇಶವನ್ನು ಹಿಂಪಡಿಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಅನ್ವರ್, ಸತೀಶ್ ಕಲ್ದೊಡ್ಡಿ ಉಪಸ್ಥಿತರಿದ್ದರು.